ಪ್ರತಿಮೆ ಮಾಡಿದ್ರೆ ಕನ್ನಡ ಭಾಷೆ, ಕನ್ನಡ ಸಂಸ್ಕೃತಿ ಬೆಳೆಯತ್ತಾ? ಈಗಾಗಲೇ ಮಾಡಿರುವ ನೂರಾರು ಪ್ರತಿಮೆಗಳ ಮೂಲಕ ಸರ್ಕಾರಗಳು ಸಾಧನೆ ಮಾಡಿದ್ದೇನು? ಮಹಾನಾಯಕರ ಮೌಲ್ಯಗಳನ್ನ ದಫನ್ ಮಾಡೋಕೆ ಅಂತಾನೆ ಅವರ ಪ್ರತಿಮೆಗಳನ್ನ ನಿರ್ಮಾಣ ಮಾಡಲಾಗ್ತಿದ್ಯಾ? ಪ್ರತಿಮೆ ಪ್ರತಿಷ್ಠಾಪಿಸೋದ್ರ ಆಚೆಗೆ ಸರ್ಕಾರ ನಿಜವಾಗಿಯೂ ಕನ್ನಡಕ್ಕಾಗಿ ಮಾಡಲೇಬೇಕಾದ ಕೆಲಸಗಳು ಏನೇನು? Vidhana Soudha ದ ಆವರಣದಲ್ಲಿ ನಾಡದೇವಿ ಭುವನೇಶ್ವರಿಯ ಬೃಹತ್ ಕಂಚಿನ ಪ್ರತಿಮೆಯನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸೋಮವಾರ ಅನಾವರಣಗೊಳಿಸಿದ್ದಾರೆ. ಇಂದು 7 ಕೋಟಿ ಕನ್ನಡಿಗರಿಗೆ ಹೆಮ್ಮೆ ತರುವ ದಿನ ಅಂತ ಪ್ರತಿಮೆ ಅನಾವರಣಗೊಳಿಸಿದ ಸಂದರ್ಭದಲ್ಲಿ ಅವರು ಅಭಿಪ್ರಾಯಪಟ್ಟಿದ್ದಾರೆ. ಜೊತೆ ಜೊತೆಗೆ ಕನ್ನಡವನ್ನ ಉಳಿಸಿ ಬೆಳೆಸುವ ಬಗ್ಗೆ ಕೆಲವು ಸಲಹೆಗಳನ್ನೂ ನೀಡಿದ್ದಾರೆ. Vidhana Soudha ದಲ್ಲಿ ನಿರ್ಮಿಸಲಾಗಿರುವ ಕಂಚಿನ ಪ್ರತಿಮೆ ಎಷ್ಟು ಮಟ್ಟಿಗೆ ಕರ್ನಾಟಕವನ್ನ, ಕನ್ನಡತನವನ್ನ ಪ್ರತಿನಿಧಿಸುತ್ತೆ ಅನ್ನೋದು ಸ್ಪಷ್ಟ ಇಲ್ಲ. ಆದ್ರೆ ಗಾಂಧೀಜಿಯನ್ನ ಕೊಂದು ಬಳಿಕ ಅವರ ಪ್ರತಿಮೆಯನ್ನ ಗಲ್ಲಿ ಗಲ್ಲಿಗಳಲ್ಲಿ ನಿರ್ಮಿಸಿದ ದೇಶ ನಮ್ದು. RSS ಅನ್ನ ನಿಷೇಧಿಸಿದ ವಲ್ಲಭಭಾಯ್ ಪಟೇಲ್ರ ಸಿದ್ಧಾಂತಗಳನ್ನ ದಫನ್ ಮಾಡಿ ಅದರ ಮೇಲೇನೆ ವಿಶ್ವದ ಅತಿ ಎತ್ತರದ ಪ್ರತಿಮೆಯನ್ನ ಪ್ರಧಾನಿ ಮೋದಿ ಅವರು ನಿರ್ಮಾಣ ಮಾಡಿದ್ರು. ಅಂಬೇಡ್ಕರ್ ಅವರ ಜಾತ್ಯತೀತ ಆಶಯಗಳಿಗೆ ಎಳ್ಳು ನೀರು ಬಿಟ್ಟು ಅವರ ಪ್ರತಿಮೆಗಳಿಗೆ ಕೈ ಮುಗಿತಾ ಇರೋದನ್ನು ನಾವು ನೋಡ್ತಿದ್ದೀವಿ. ಈ ದೇಶದಲ್ಲಿ ಜನರ ಸಂಖ್ಯೆಗಿಂತ ಪ್ರತಿಮೆಗಳ ಸಂಖ್ಯೆ ಹೆಚ್ಚಾಗುವ ದಿನ ಬಂದ್ರೆ ಅಚ್ಚರಿಯೇನೂ ಇಲ್ಲ. ಇಂದು ಸರ್ಕಾರ ಯಾವುದೇ ವ್ಯಕ್ತಿಯ ಪ್ರತಿಮೆ ನಿರ್ಮಾಣ ಮಾಡೋಕ್ ಹೊರಟಿದೆ ಅಂತಂದ್ರೆ ಅವರ ಚಿಂತನೆಗಳನ್ನ ದಫನ್ ಮಾಡುವಲ್ಲಿ ಅದು ಯಶಸ್ವಿಯಾಗಿದೆ ಅಂತ ಜನ ಭೀತಿ ಪಡುವ ಸ್ಥಿತಿ ಇದೆ. ಜೀವಂತವಾಗಿರೋದನ್ನೆಲ್ಲ ಅಳಿಸಿ ನಿರ್ಜೀವ ಪ್ರತಿಮೆಗಳಿಗೆ ಅವುಗಳನ್ನ ಸೀಮಿತವಾಗಿಸುವ ಪ್ರಯತ್ನವನ್ನ ಸರ್ಕಾರಗಳು ಉದ್ದೇಶಪೂರ್ವಕವಾಗಿ ಮಾಡಿಕೊಂಡೇ ಬರ್ತಿವೆ. ಇದೀಗ ನಿರ್ಮಾಣಗೊಂಡಿರುವ ಪ್ರತಿಮೆ ಯಾವುದರ ಸಂಕೇತ ಅಂತ ಸಕಲ ಕನ್ನಡಿಗರು ಆತಂಕದಿಂದ ಕೇಳುವಂತ ಸ್ಥಿತಿ ಕರ್ನಾಟಕದಲ್ಲಿದೆ. ಒಂದ್ ಕಡೆ ಕನ್ನಡ ಮಾತನಾಡುವವರ ಸಂಖ್ಯೆ ದಿನದಿಂದ ದಿನಕ್ಕೆ, ವರ್ಷದಿಂದ ವರ್ಷಕ್ಕೆ ಗಣನೀಯವಾಗಿ ಇಳಿಕೆಯಾಗ್ತಾ ಇದೆ. ಕನ್ನಡ ಮಾಧ್ಯಮ ಶಾಲೆಗಳು ಅಳಿವಿನಂಚಿನಲ್ಲಿವೆ. ಯಾವುದೇ ಬ್ಯಾಂಕ್, ಪೋಸ್ಟ್ ಆಫೀಸ್, ರೈಲ್ವೆ ಮೊದಲಾದ ಕಚೇರಿಗಳಿಗೆ ಹೋದ್ರೆ ಅಲ್ಲಿ ಕನ್ನಡ ಮಾತಾಡಿದ್ರೆ ಉತ್ತರ ಸಿಗೋದೇ ಇಲ್ಲ. ಹಿಂದಿ ಗೊತ್ತಿರೋದು ಅನಿವಾರ್ಯ ಅನ್ನುವಂತಹ ಸ್ಥಿತಿ ಇದೆ. ನ್ಯಾಯಾಲಯಗಳಲ್ಲೂ ಕನ್ನಡ ಬಳಕೆ ಕಷ್ಟ ಎನ್ನುವ ಸ್ಥಿತಿ ಇದೆ. ಕನ್ನಡ ಗೊತ್ತಿರುವ ಸಣ್ಣ ಸಂಖ್ಯೆಯ ಕನ್ನಡಿಗರ ಸ್ಥಿತಿ ಸೋಮವಾರ ಮುಖ್ಯಮಂತ್ರಿ ಅನಾವರಣಗೊಳಿಸಿದ ಪ್ರತಿಮೆಗಿಂತ ಭಿನ್ನವೇನೂ ಇಲ್ಲ. ಪ್ರತಿಮೆ ಮಾತಾಡೋದಿಲ್ಲ, ಕನ್ನಡಿಗರು ಮಾತಾಡಿದ್ರೂ ಅದನ್ನ ಕೇಳೋರಿಲ್ಲ, ಮರು ಉತ್ತರ ಅದಕ್ಕೆ ಸಿಗೋದೂ ಇಲ್ಲ. ಈ ಪ್ರತಿಮೆಯ ಕಾಮಗಾರಿಯ ವೆಚ್ಚ 20 ಕೋಟಿ ರೂಪಾಯಿಗೂ ಅಧಿಕವಾಗಿದೆ. ಇದರಿಂದ ಕರ್ನಾಟಕಕ್ಕೆ, ಕನ್ನಡಕ್ಕೆ ಎಷ್ಟರ ಮಟ್ಟಿಗೆ ಲಾಭ ಆಯಿತು ಅನ್ನೋದನ್ನ ಕಾಲಾನೇ ಹೇಳಬೇಕು. ಯಾಕಂದ್ರೆ ಕರ್ನಾಟಕದಲ್ಲಿ ಕನ್ನಡ ಭಾಷೆಯೇ ಅಳಿದು ಈ ಪ್ರತಿಮೆ ಉಳಿದ್ರೆ ಪ್ರತಿಮೆಗೆ ಯಾವ ಅರ್ಥನೂ ಇರೋದಿಲ್ಲ. ಜನರನ್ನ ಭಾವನಾತ್ಮಕವಾಗಿ ಮರಳು ಮಾಡೋದಕ್ಕೆ ಬಳಕೆಯಾಗುವ ಇಂತಹ ಪ್ರತಿಮೆಗಳನ್ನ ಕೆಲವೊಮ್ಮೆ ದುಷ್ಕರ್ಮಿಗಳು ಸಮಾಜದ ಶಾಂತಿ ನೆಮ್ಮದಿಯನ್ನ ಕೆಡಿಸೋದಕ್ಕೆ ದುರ್ಬಳಕೆ ಮಾಡ್ಕೊಳ್ತಾರೆ. ಆಗಾಗ ಅಂಬೇಡ್ಕರ್, ಗಾಂಧೀಜಿ ಪ್ರತಿಮೆಗಳು ವಿರೂಪಗೊಳ್ಳೋದು ಇದೇ ಕಾರಣಕ್ಕೆ. ಗಾಂಧಿ ಅಂಬೇಡ್ಕರ್ ಚಿಂತನೆಗಳು ದಿನನಿತ್ಯ ವಿರೂಪಗೊಂಡ್ರು ಅದರ ಬಗ್ಗೆ ಚಿಂತನೆ ಮಾಡೋರು ಯಾರೂ ಇಲ್ಲ. ಯಾಕಂದ್ರೆ ಚಿಂತನೆಗಳಿಗೆ ಆಕಾರಗಳಿಲ್ಲ. ದಲಿತರ ಮೇಲೆ ಹಲ್ಲೆ, ದೇವಸ್ಥಾನಗಳಲ್ಲಿ ಅಸ್ಪೃಶ್ಯತೆ, ಸಂವಿಧಾನದ ಆಶಯಗಳನ್ನ ತಿರ್ಚೋದು ಇವೆಲ್ಲವೂ ಅಂಬೇಡ್ಕರ್ ಅವರನ್ನ ವಿರೂಪಗೊಳಿಸ್ತಂತೇನೆ ಅನ್ನೋದನ್ನ ಅರ್ಥ ಮಾಡ್ಕೊಂಡಿದ್ದಿದ್ರೆ ಈ ದೇಶದ ಸ್ಥಿತಿ ಹೀಗಿರ್ತಾ ಇರ್ಲಿಲ್ಲ. ಆದ್ರೆ ಅಂಬೇಡ್ಕರ್ ಪ್ರತಿಮೆಗೆ ಯಾರಾದ್ರೂ ಅವಮಾನಿಸಿದಾಗಷ್ಟೇ ನಮ್ಮ ಅಂಬೇಡ್ಕರ್ ಪ್ರೀತಿ ಜಾಗೃತಗೊಳ್ಳುತ್ತೆ. ಇದು ಆಳುವವರಿಗೂ ಚೆನ್ನಾಗೇ ಗೊತ್ತಿದೆ. ಆದ್ರಿಂದಾನೇ ಅವರು ಹಂತ ಹಂತವಾಗಿ ಅಂಬೇಡ್ಕರ್ ಚಿಂತನೆಗಳನ್ನ ನಾಶಗೊಳಿಸ್ತಾ ಅಂಬೇಡ್ಕರ್ ಪ್ರತಿಮೆಗಳನ್ನ ನಿರ್ಮಿಸಿ ತಮ್ಮ ಅಂಬೇಡ್ಕರ್ ಪ್ರೀತಿಯನ್ನ ವ್ಯಕ್ತಪಡಿಸ್ತಾರೆ. ಕನ್ನಡವನ್ನ, ಕರ್ನಾಟಕವನ್ನ ಪ್ರತಿಮೆಗೆ ಸೀಮಿತಗೊಳಿಸಿದಾಗ ನಾಳೆ ಕನ್ನಡಕ್ಕೂ ಇದೇ ಅಪಾಯ ಎದುರಾಗಬಹುದು. ಕನ್ನಡ ಅಂತಂದ್ರೆ ಈ ನಾಡಿನ ರೈತಾಪಿ ಜನರ ಬದುಕು. ಅವರನ್ನ ಮರೆತು ನಾವು ಕನ್ನಡದ ಪ್ರತಿಮೆ ಅಂತ ಘೋಷಿಸಿ ನಿರ್ಮಿಸುವ ಯಾವುದೇ ಮೂರ್ತಿ ಕನ್ನಡತನದ ಅಣಕವಾಗಿದೆ. ಕನ್ನಡದ ನೆಲ ಜಲ ಕಲುಷಿತ ಆಗ್ತಿರುವಾಗ, ಕನ್ನಡ ಶಾಲೆಗಳು ಒಂದೊಂದಾಗಿ ಮುಚ್ತಾ ಇರುವಾಗ, ಕನ್ನಡದ ಪರವಾಗಿ ಧ್ವನಿ ಎತ್ತಿದ ಕನ್ನಡದ ಕಾರ್ಯಕರ್ತರು ಕ್ರಿಮಿನಲ್ ಕೇಸುಗಳನ್ನ ಎದುರಿಸ್ತಿರುವಾಗ, ಕನ್ನಡದ ಸೌಹಾರ್ದ ಮೌಲ್ಯಗಳನ್ನ ರಾಜಕಾರಣಿಗಳು ಆಹುತಿ ತೆಗೆದುಕೊಳ್ತಿರುವಾಗ, ಕನ್ನಡಿಗರು ಕಟ್ಟಿ ಬೆಳೆಸಿದ ಬ್ಯಾಂಕ್ಗಳು ಉತ್ತರ ಭಾರತೀಯರ ಪಾಲಾಗ್ತಿರುವಾಗ, ಕನ್ನಡದ ಉದ್ಯಮಗಳಲ್ಲಿ ಹಿಂದಿ ಭಾಷಿಕರೇ ಹೆಚ್ಚಾಗ್ತಿರುವಾಗ, ಕನ್ನಡದ ಬಸವಣ್ಣ, ಟಿಪ್ಪು ಸುಲ್ತಾನ್ರಂತಹ ವ್ಯಕ್ತಿಗಳನ್ನ ಕರ್ನಾಟಕದಲ್ಲಿ ಹುಟ್ಟಿದ ಪೂರ್ಣಯ್ಯ, ಮೀರ್ ಸಾದಿಕ್ಗಳೇ ಅವಮಾನಿಸ್ತಿರುವಾಗ, ಭ್ರಷ್ಟ ರಾಜಕಾರಣಿಗಳು ಗಣಿಗಾರಿಕೆಯ ಮೂಲಕ ಕರ್ನಾಟಕದ ಒಡಲನ್ನ ಬಗೆತಿರುವಾಗ ಸರ್ಕಾರ ಅದೆಷ್ಟು ಕೋಟಿ ರೂಪಾಯಿ ವೆಚ್ಚದಲ್ಲಿ ಪ್ರತಿಮೆಯನ್ನ ಸ್ಥಾಪನೆ ಮಾಡಿದ್ರೂ ಅದು ತಪ್ಪು ಅರ್ಥವನ್ನೇ ಕೊಡುತ್ತೆ. ಇಂತಹ ಪ್ರತಿಮೆ ಜನರನ್ನ ಭಾವನಾತ್ಮಕವಾಗಿ ಮರಳು ಮಾಡಬಹುದೇ ಹೊರತು ವಾಸ್ತವದಲ್ಲಿ ಕನ್ನಡಕ್ಕೆ ಯಾವುದೇ ಕೊಡುಗೆಯನ್ನ ನೀಡಲಾರದು. ಪ್ರತಿಮೆಯನ್ನ ಅನಾವರಣಗೊಳಿಸ್ತಾ ಎಲ್ಲಾ ಕನ್ನಡ ಪರ ಹೋರಾಟಗಾರರ ಮೇಲಿನ ಎಲ್ಲ ಪ್ರಕರಣಗಳನ್ನ ವಾಪಸ್ ತೆಗೆದುಕೊಳ್ಳುವ ಭರವಸೆಯನ್ನ ಮುಖ್ಯಮಂತ್ರಿಗಳು ನೀಡಿದ್ದಾರೆ. ಈಗಾಗಲೇ ಕೋಮುದ್ವೇಷಗಳನ್ನ ಹರಡ್ತಾ ನಾಡಿಗೆ ಹಲವು ಬಾರಿ ಬೆಂಕಿ ಹಚ್ಚಿದ ಸಂಘ ಪರಿವಾರದ ಕಾರ್ಯಕರ್ತರ ಮೇಲಿನ ನೂರಾರು ಪ್ರಕರಣಗಳನ್ನ ಸರ್ಕಾರ ಹಿಂತೆಗೆದುಕೊಂಡಿದೆ. ಆದರೆ ಕನ್ನಡದ ಪರವಾಗಿ ಧ್ವನಿ ಎತ್ತಿದ ಹೋರಾಟಗಾರರ ಮೇಲಿನ ಪ್ರಕರಣಗಳನ್ನ ಹಿಂತೆಗೆಯುವಾಗ ಮಾತ್ರ ಸರ್ಕಾರ ಮೀನಾಮೇಷ ಎಣಿಸುತ್ತೆ. ಇದೇ ರೀತಿಯಲ್ಲಿ ರೈತರ ಪರವಾಗಿ ಹೋರಾಟ ನಡೆಸಿದ ಹೋರಾಟಗಾರರ ಮೇಲೂ ನೂರಾರು ಪ್ರಕರಣಗಳಿವೆ. ಇವುಗಳನ್ನು ಹಿಂತೆಗೆಯುವ ಬಗ್ಗೆ ಸರ್ಕಾರ ಕ್ರಮ ತೆಗೆದುಕೊಳ್ಳಬೇಕು. ಹಾಗೇನೆ ಸರ್ಕಾರಿ ಶಾಲೆಗಳನ್ನು ಉಳಿಸುವ ನಿಟ್ಟಿನಲ್ಲಿ ಸರ್ಕಾರ ಯೋಜನೆಗಳನ್ನು ರೂಪಿಸಬೇಕು. ಕನ್ನಡ ಮಾಧ್ಯಮ ಶಾಲೆಗಳಿಗೆ ವಿದ್ಯಾರ್ಥಿಗಳ ಕೊರತೆ ಇದೆ ಅಂತಾದ್ರೆ ಇಂಗ್ಲಿಷ್ನ ಜೊತೆಗಾದ್ರೂ ಕನ್ನಡವನ್ನ ಕಡ್ಡಾಯವಾಗಿ ಕಲಿಸುವ ಕೆಲಸ ನಡಿಬೇಕು. ಬೆಳಗಾವಿಯಂತಹ ಗಡಿ ಪ್ರದೇಶಗಳಲ್ಲಿ ಮರಾಠಿಗರು ಕನ್ನಡ ಧ್ವಜಕ್ಕೆ ಅವಮಾನಿಸಿದಾಗಷ್ಟೇ ಬೆಳಗಾವಿ ನಮ್ಮದು ಘೋಷಣೆ ಕೂಗೋದಲ್ಲ. ಬೆಳಗಾವಿಯಲ್ಲಿರುವ ಕನ್ನಡ ಮಾತೃಭಾಷಿಗರ ಅಭಿವೃದ್ಧಿಗೆ ಕ್ರಮ ತೆಗೆದುಕೊಳ್ಳಬೇಕು. ಗಡಿ ಭಾಗದ ಕನ್ನಡಿಗರ ಬಗ್ಗೆ ಸಮೀಕ್ಷೆ ನಡೆಸಿ ಅಲ್ಲಿ ವರ್ಷದಿಂದ ವರ್ಷಕ್ಕೆ ಕನ್ನಡಿಗರ ಸಂಖ್ಯೆ ಯಾಕೆ ಇಳಿಮುಖವಾಗ್ತಿದೆ ಅನ್ನೋದರ ಬಗ್ಗೆ ಅಧ್ಯಯನ ನಡೆಸಬೇಕು. ಇದೇ ಸಂದರ್ಭದಲ್ಲಿ ಖಾಸಗಿ ಸಂಸ್ಥೆಗಳಲ್ಲಿ ಕನ್ನಡಿಗರಿಗೆ ಮೀಸಲಾತಿ ನೀಡುವ ಮಸೂದೆ ಏನಾಯಿತು ಅನ್ನೋದೇ ಗೊತ್ತಿಲ್ಲ. ಕರ್ನಾಟಕದಲ್ಲಿ ಕನ್ನಡಿಗರನ್ನೇ ಕೇಂದ್ರವಾಗಿಟ್ಟುಕೊಂಡು ಒಂದು ಗಣತಿಯನ್ನ ನಡೆಸುವ ಅಗತ್ಯವೂ ಇದೆ. ಕನ್ನಡ ಮಾತೃಭಾಷಿಗರು ಮನೆ ಭಾಷೆ ಬೇರೆಯಾಗಿದ್ದು ಕನ್ನಡದಲ್ಲಿ ವ್ಯವಹರಿಸುವ ಕನ್ನಡಿಗರನ್ನ ಗುರುತಿಸಿ ಅವರ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸ್ಥಿತಿಗತಿಯ ಬಗ್ಗೆ ವರದಿಯೊಂದನ್ನು ಸರ್ಕಾರ ತರಿಸಿ ಕನ್ನಡಿಗರ ಆಮೂಲಾಗ್ರ ಅಭಿವೃದ್ಧಿಗೆ ಕಾರ್ಯಕ್ರಮವನ್ನು ರೂಪಿಸಬೇಕು. ಕರ್ನಾಟಕದಲ್ಲಿ ಕನ್ನಡ ಯಾವ ಕಾರಣಕ್ಕೂ ಪ್ರತಿಮೆಗೆ ಸೀಮಿತ ಆಗದೇ ಇರಲಿ. ನದಿ, ಪರಿಸರ ಎಲ್ಲವನ್ನೂ ದೇವರನ್ನಾಗಿಸಿ ಅವುಗಳನ್ನ ಮಲಿನಗೊಳಿಸಿ ಅಕ್ಷರಶಃ ನಾಶಗೊಳಿಸಿದ್ದೇವೆ. ಇದೀಗ ಆ ಸ್ಥಿತಿ ಕನ್ನಡಕ್ಕೂ ಬರದೇ ಇರಲಿ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.